ಎಲ್ಲ ಕೂತಿದ್ದೆ.
ದೊಡ್ಡ
ಈಗ ಅಮಿತಾಬ್ ಬಚ್ಚನ್ ಮನಿ ಈ ಕಡೆನ ಮುಂದ್ ಬರ್ತೈತ್ರಿ.
ಆ ಸೈಡಲ್ಲಿ ಹೋಗಿದೆ.
ಓ, ಅಮಿತಾಬ್ ಬಚ್ಚನ್ ಮನೆ ಇಲ್ಲೇ ಇರೋದಾ?
ಹೌದು.
ನೀನು ಹೇಳಿದ್ರೆ ನಾನು ನಿಮಗೆ ತೋರಿಸಿದ್ದೆ ಜಲ್ಸಾ ವರ್ಷ.
ಮೇನ್ ರೋಡಲ್ಲೇ ಇತ್ತು ಅವ್ರದ್ದು.
ಅದು ಸೈಟಲ್ಲಿ ಇದೆ, ಸಿಗ್ನಲ್ಗೆ ನಾವು ನಿದ್ದೆ ಅಲ್ಲ, ಅದು ಲೆಫ್ಟ್ ಸೈಡಲ್ಲಿ.
ನೀವು ಸ್ವಲ್ಪ ಹೇಳ್ಕೊಂತ ಹೋಗ್ರಿ ಉಮೇಶ್ ಅವ್ರ ಅವ್ರಿಗೆ. ಇದ ಮೇನ್ ಜೂರ್ ಇದು ಏರಿಯಾ.
ಶಾರುಖ್ ಖಾನ್ ಅದೆಲ್ಲ.
ಮುಂಬೈಯಲ್ಲಿ ಜಾಸ್ತಿ ಜನ ಇದ್ದಾರೆ ಹಾಗಾದ್ರೆ.
ಶಿಲ್ಪಾ ಶೆಟ್ಟಿ ಎಲ್ಲ ಇಲ್ಲಿ.
ಹ್ಮ್ ಹ್ಮ್
ಕಿಶೋರ್ ಕುಮಾರ್.
ಹಾ, ಕಲ್ತಿದ್ರಿ ಆಕಿ ಧಾರವಾಡ ಒಳಗ.
ಓ ಓ ಓ.
ಆಕಿ ಭಾಳ ಶೋ ಆಫ್ ರೀ. ಮದ್ವಿ.
ಆಯ್ತಾ, ಈಗ ಮುಂದೆ ಇದು right.
ಅದೇ ಅದು turn Right on to linking road. Okay, right ಆದ್ಮೇಲೆ ಚಿತ್ರಕಾರ.
ಸ್ಪೀಕರ್ ಆನ್ ಇಲ್ಲ.
ಇಲ್ಲ.
ಈಗ ಮುಂದೆ ತಕೊಂಡು.
ಹ್ಮ್ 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 ನೋಡಮ್ಮ, ಹಾ.
ಆಮೇಲೆ ಈಗ ನಾವು ಯಾರಿಗಾರ ನಾವು ಅಲ್ಲಿಂದ ಆಸ್ಟ್ರೇಲಿಯಾದಿಂದ ಬಂದಾಗ್ರಿ,
ಹ್ಮ್ ಹ್ಮ್ ಹ್ಮ್
ಎಲ್ಲಾರು ನಾವು ಬಂದಾಗ ಬರ್ತಾರ್ರಿ ಇಲ್ಲಿ. ಗೂಗಲ್ ಆಗ್ಬಿಡ್ತೇವೆ ತಡ್ರಿ.
ಇದು ಹಾಕ್ಲಿಲ್ಲಮ್ಮ.
ಇಲ್ಲ, ಮುಂದೆ ನಡ್ರಿ. 141 ಈಗ ಇನ್ನೂ ಮುಂದೆ ಇದೆ, ಇನ್ನೂ ಸೀದಾ.
ಕಂಠೇಶ್ವರ ಮಹಾದೇವ.
ಇವತ್ತು ಶನಿವಾರ ಅಲ್ರಿ, ಅದಕ್ಕೆ ಸ್ವಲ್ಪ.
ಜೈ ಶ್ರೀರಾಮ್. ಹಾಂ ಹಾಂ बस एक ही टाइम.
ನೋಡ್ರಿ, ಬಂದೈತಿ. ಇಟ್ಕೊಂಡವ ನಮ್ಗ ನಂಗೆ ಕೊಟ್ಟಾರ್ರಿ ಅದನ್ನ.
ಹ್ಮ್ ಹ್ಮ್
ಯಾರು ಕೊಡ್ತಾರ ಹೇಳ್ರಿ?
ರಾಯರ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕು.
ಜನವರಿ.
ನನ್ನ ಮಗನೇ ಅಂತ ಹೇಳ್ತಾ ಇದ್ರಿ.
ಹೌದೌದು.
ಮತ್ತೆ ಯಾಕೆ ಇವಾಗ ಮಾತಾಡ್ತಾ ಇಲ್ಲ?
ಏನ ಗುರುಗಳೇ, ನಾನು ಮೌನ ಇಲ್ಲ, ಯಾರು ಸಿಗುದಿಲ್ಲಲ್ಲ ಮತ್ತೆ.
ಇದು ಕೃಷ್ಣನ ಒಂದು ಊರು, ಸೈಬೇರ್ ಇರ್ತಲ್ಲ,
ಅಲ್ಲಿ ಕೂಡ ಉಂಟಲ್ಲ, ಒಳಗೆ ಉಂಟು ನಿಮ್ಮ ಬಸ್ ಸ್ಟಾಪ್.
ಹಾಂ ಹಾಂ ಹಾಂ
ಕಾಮಿಡಿ.
ಎಲ್ಲ ಕಾಂಪೌಂಡ್ ನಲ್ಲಿ.
ಓಕೆ ಓಕೆ.
ಅವರೆಲ್ಲ
ಕಂಪೌಂಡ್ ಒಳಗೆ.
ಹಾ, ಮತ್ತೆ ಬಸ್ ಬರ್ತದಕ್ಕ, ರಿಕ್ಷಾ ಸ್ಟ್ಯಾಂಡ್ ಉಂಟಲ್ಲ,
ಕಬ್ಜಾ ಮಾಡಿ ಇಲ್ಲಿ ಎಲ್ಲ ರೈಟ್ ಸೈಡಲ್ಲಿ ಅವನೇ ಇದ್ದೆ ಮನೆ.
ಓಹೋ.
ಹಾ ಹಾ
ಅಲ್ಲಿ ಬಸ್ ಬರ್ತದೆ.
ಅದು ಕಸ ಬಂತಲ್ಲ
ಹಾ, ಅಲ್ಲಿ ಬರ್ತದೆ.
ಹಾಂ.
2000, ಇಲ್ಲಿಂದಾನೇ ಬಂತು, ಗುಜರಾತಲ್ಲಿಂದ.
ಅದ್ರ ಇನ್ನು ಮುಂದೆ ಹೋಗಿ ಮೇಲ್ಗಡೆ ಹೋಗಿ ಆಮೇಲೆ
ಹೌದಾ?
ಹ್ಞೂ.
ಟರ್ನ್ ಲೆಫ್ಟಿಗೆ ಏರೋ ಮುಂದೆ ಒಂದ್ ಸ್ವಲ್ಪ.
ಆ ಏರುವಾಗ ಕೇದಾರ್ನಾಥಲ್ಲಿ ಹತ್ತುವಾಗ ನಮ್ಮ ಕಾಲು ನೋವು ಬಂದೇ ಬರುತ್ತೆ.
ಹಾ ಹಾ, ಬರ್ತದೆ.
ಆದರೆ ಅದು ಅಪ್ಪಿದೆ ಅಲ್ಲ ತಾಯಿ, ಅಂಥ ಸಂದರ್ಭದಲ್ಲಿ ಭಾಳ ಇದಾಗುತ್ತೆ ಕಡೆ.
ಹಾ ಹಾ, ಹೌದು. ಹಾ,
ಕೇದಾರ್ನಾಥಿಂದ ಕೆಳಗಡೆ ಮೇಲ್ಗಡೆ ಏನು ಹೋಗ್ತೀವಲ್ಲ.
ಹೌದು. ಅದು ದಾರಿದೇವಿ ಅಂತೇಳಿ ನೀವು ಹಿಂಗ್ ಒಂದು ಫೋಟೋ ಹಾಕಿದ್ದೆ ನೋಡ್ರಿ, ಒಂದ್ ನದಿ ಒಳಗ್ ಒಂದು.
ನೋಡಿದೆ ನೋಡಿದೆ. ಹಾಂ ಹಾಂ.
ಅಲ್ಲಂತೂ ರೀ ಎದುರಿಗೆನ ಹಿಂಗ್ ಕುಂತ್ಕೊಂಡ್ ಪೂಜಾ ಮಾಡ್ಸಿದ್ರಿ ಅವ್ರು, ಪೂಜಾರಿ.
ಹೌದಾ ತಾಯಿ?
ಹಾ,
ಭಾಳ ಖುಷಿ ಪಟ್ಬಿಟ್ರು ನನ್ನ ತಾಯಿ.
ಹೌದ್, ನೀವು ಅನ್ನತ್ತಿದ್ರಿ ಬಾ ಅಂತ, ಸಿಗೋಂಗಿಲ್ಲ ಅವ್ರಿಗೆ ಯಾರಿಗೂ, ಅಪರೂಪ ಅಂತ.
ಅಯ್ಯಯ್ಯೋ, ಬಂದಿರೋದೆಲ್ಲ ನಾವು ಸ್ವೀಕರಿಸ್ಕೋಬೇಕು.
ಹ್ಮ್.
ಶ್ರೀರಾಮ್ನಂತವ್ರಿಗೆ ಬಿಟ್ಟಿಲ್ಲ, ಇನ್ನು ನಮಗೆ ಬಿಡ್ತಾರೆ ನಮ್ಮ ತಾಯಿ?
ಹಾ,
ರಾಮ ಯಾಕಷ್ಟು ಕಷ್ಟಪಟ್ಟರು? ಅವರು ದೇವರವರು.
ನಿಮಗೆ ಏರ್ಪೋರ್ಟ್
ಹೇಗೆ?
ಹಾ, ಅದು ಫ್ರಂಟ್ ಸೈಡ್ ತಗೊಳ್ರಿ. ಹಾ, ಹೌದು,
ಇದು ಸಿದ್ಧಿವಿನಾಯಕ್ ಟೆಂಪಲ್.
ಹಾಂ.
ಫ್ರಂಟೇ ಬಿಡಿ, ಯಾಕಂದ್ರೆ ನಮ್ಗೆ ಮೊನ್ನೆ ಡ್ರೈವರ್ ಚೆನ್ನಾಗಿ ಬಿಟ್ಟಿದ್ದ, ಇಲ್ಲೇ ಫ್ರಂಟಿಗೆ ಬಿಟ್ಟಿದ್ದ, ಭಾಳ ಚಲೋ ಆಗಿತ್ತು.
ಅಚ್ಚಾ,
ಹೋಗುದಾದ್ರೆ 14ರ ನಂತರ ಅಲ್ವಾ?
ಹೌದು ಹೌದು, ಡಿಸೆಂಬರ್, ಹೌದು, ಎಂಡ್ ಆಫ್ ಡಿಸೆಂಬರ್ ಲೈಕ್.
ಡಿಸೆಂಬರ್. ಅಲ್ಲಿ ನಿಮ್ಮ ಊರಿಗೆ ಹೋಗ್ತೀರಾ?
ಸೊಲ್ಲಾಪುರದಿಂದ.
ನಿಮ್ಮ ಊರಿಗೆ ಹೋಗಿ ಎಲ್ಲ ಹೋಗ್ತೀರಲ್ಲ?
ಹಾ, ಮನೆಯಲ್ಲಿ.
ಪ್ರೋಗ್ರಾಮ್ ಉಂಟಾ?
ಹಾ, ಪ್ರೋಗ್ರಾಮ್.
ಕಿನ್ನ ಎಷ್ಟು ಕಟ್ಟಿದ್ರಮ್ಮ ಇದು ಬಿಲ್ಡಿಂಗ್ ಎಲ್ಲ?
ಬಾಂಬೆ, ಹೌದ್ರಿ, ಬಾಂಬೆದವ.
ಹಾಂ.
ಟೈಮ್ ಜಾಸ್ತಿ ಆಗ್ಲಿಲ್ಲ.
ಇಲ್ಲ, ಇನ್ನು ಈಗ 10:15.
ಹತ್ತು.
ದರ್ಶನ ಬೇಗ ಆಯ್ತು ಆದರೂ.
ಹಾ, ದರ್ಶನ ಎಲ್ಲ
ಬೇಗ ಆಗೋಯ್ತು.
ಇವತ್ತು ಚುಟ್ಟು.
ರಾತ್ರಿ ಮಾತಾಡಿ.
ಹಾಗೆ ಹಂಗೆ.
ಅಲ್ಲಲ್ಲ ಈಗ.
ಕೇಳೋದಿರುತ್ತೆ.
ಇಲ್ಲಪ್ಪ, ಅಲ್ಲ ಹೇಳಿದ್ದು ನಾವು.
ಇಲ್ಲ ಇಲ್ಲ, thank you. ನಾನು ಹಂಗೆ ಇಲ್ಲ, ನೀವೆಲ್ಲ ನಮ್ಮವರೇ.
ಇಲ್ಲ ಕಯ್ಯೋ ದೇವ್.
ಪಾಪ ಕಾಯ್ತಾ ಇದ್ದಾರೆ, ಅವರು ಕಾಯ್ತಾ ಇದ್ದಾರೆ. ಹೋಗ್ಬೇಕು, ಶೃಂಗೇರಿಗೆ ಹೋಗ್ಲೇಬೇಕು.
ನಿಮ್ಮೂರ ಸರ್? ಇಲ್ಲ, ನಿಮ್ದು?
ಶೃಂಗೇರಿ ಶಾರದಾ.
ಹಾಂ.
ಎಲ್ಲರೂ ಸಾಹೇಬರು ಇಲ್ಲಿ ಬರ್ತದೆ.
ಏನು?
ಆಲ್ ಓವರ್ ಇಂಡಿಯಾದು ಸಾಹೇಬರು.
ಅದು ಮಸೀದಿ ಉಂಟಲ್ಲ ಅಕ್ಕ, ಅದು ಅಜಲಿ.
ಹಾಂ ಹಾಂ ಹಾಂ. ಅಜ್ಜಲ್ಲಿ ಮಸೀದಿ, ಓಕೆ.
ಮುಂಬೈದಾಗ ಫೇಮಸ್ ರೀ.
ಹಾಂ ಹಾಂ ಹಾಂ.
ಆಮೇಲೆ ಅಲ್ಲ, ಬಟ್ ಹಿಂಗೆ ಪಾಪ ಹಿಂಗೆ ಹೋಮ್ಲೆಸ್ ಹೋಮ್ಲೆಸ್ ಇದ್ದವರು, ಹೋಮ್ ಇರಲಿಲ್ಲ ಅವರು, ಹಿಂಗೆ ರೋಡ್ನಲ್ಲಿ ಮಲ್ಗಿದ್ರು.
ಹಾಗೆ ರೋಡ್. ಈಗ ಹೋಗುವಾಗ ನಮ್ಮ ಕಡೆ ನೋಡಿ, ಅಲ್ಲೆಲ್ಲ ಇರುವುದು ಅದೇ ಭಿಕ್ಷೆ ಬೇಡಿಕೊಂಡು.
ಹಾಂ, ಹಾಂ, ಅದು ಸೊ ಅವರಿಗೆ ಕೊಟ್ಬಿಟ್ರೆ.
ಹಾ.
ಈಗ ಇವ್ರ ಮನಿ ಆಗ್ಬೇಕು ನೋಡ್ರಿ ಗುರುಜಿ.
ಆಗುತ್ತೆ ತಾಯಿ, ಆಗುತ್ತೆ.
ಮಗನದೊಂದು ಸಕ್ಸಸ್ ಆಗ್ಬೇಕಕ್ಕ.
ಹ್ಞೂ ಹ್ಞೂ.
ಎಲ್ಲ ಆಗುತ್ತೆ ಬಿಡಿ.
ಏನು ರಾಯರ್ ನಂಬಿದ್ದಕ್ಕೆ ಎಷ್ಟೋ ಪವಾಡ ಆಗ್ಬಿಟ್ಟಿದಾವೆ ಇವಾಗ.
ಜೀವನ ಒಂದು ಹೋಗ್ಬೇಕಲ್ಲಕ್ಕ, ಏನಿಲ್ಲ ಯಾರ್ದು ಏನು.
ನಿಮ್ದು ಎಲ್ಲ ಚಲೋ ಆಗುತ್ತೆ ತಗೋರಿ ಗೀತಾ.
ಎಲ್ಲ ಆಶೀರ್ವಾದ ನಿಮ್ದೇ.
ಎಲ್ಲ.
ಇದು ನೋಡು, ಮಹಾಲಕ್ಷ್ಮಿದು ರಶ್.
ಹ್ಞೂ ಹ್ಞೂ.
ನಮಗೆ ಒಳಗೆ ಗಾಡಿ ಹೋಗಿ ಧೀರುಭಾಯ್ ಅಂಬಾನಿ.
ಅಂಬಾನಿ ಮನೇನದು?
ಹಾಂ, ಅಂಟಲ್ಲಿ.
ಹಾ, ಹೌದ್ರಿ, ಅಂಬಾ ಅಂಬಾನಿ. ಹಾ.
ಅಂಬಾನಿ.
ಅಂಟಲ್ಲಿ ಹೌಸ್.
ಹಾಂ ಹಾಂ ಹಾಂ.
ಇಲ್ಲಿ ಲತಾ ಮಂಗೇಶ್ಕರ್.
ಯಾವುದು?
ಅಲ್ಲಿ ಹೋಗಿದ್ದೆವು.
ಹೋಯ್ತದು.
ಹಾಂ, ಇದು ಅಂಟಲ್ಲ, ಅದು ಬಿರ್ಲಾ ಲೋಧಾ ಬಿಲ್ಡರ್.
ಬಿರ್ಲಾ ಲೋಡ್ರ ಅವ್ರದ್ದು.
ಎಲ್ಲ ಹಣದವರು ಇಲ್ಲಿದ್ದಾರೆ ಸಮುದ್ರದ ತಡೆಯಲ್ಲಿ.
ಅಬ್ಬಬ್ಬಬ್ಬ, ಏನಮ್ಮ ಮನೆ ನೋಡಿ ಇಲ್ಲಿ ಹೆಂಗಿದೆ ಅದು.
ಹೌದ್ರಿ.
ರಿಲಯನ್ಸ್ನವರು ಎಲ್ಲ.
ಹ್ಞೂ ಹ್ಞೂ ಹ್ಞೂ. ಅನಿಲ್ ಅಂಬಾನಿ ಅಂತಾರಲ್ಲ, ಅವ್ರೇನಾ?
ಹಾಂ ಹಾಂ, ಮುಖೇಶ್.
ಹಾ.
ಮುಖೇಶ್ ಅಂಬಾನಿ.
ಹ್ಞೂ, ಇಲ್ಲಿ ಮುಖೇಶ್ ಇರ್ತಾನೆ, ಅನಿಲ್ ಅಂಬಾನಿ ಕುಲಬಲ್ಲಿ.
ಓಹೋ ಹೋ, ಇಲ್ಲಿ ಮುಖೇಶ್ ಅಂಬಾನಿ ಅವರು ಇರ್ತಾರಾ?
ಹ್ಞೂ.
ಅದು ಹಿಂದ್ಗಡೆ ಇಲ್ದು ಯಾವುದಾದ್ರು ರಿಲಯನ್ಸ್?
ಅದು ಲೋಧಾ ಬಿಲ್ಡರ್.
ಲೋಧಾ ಬಿಲ್ಡ್ರು.
ಹಾಂ, ಬ್ಲ್ಯಾಕ್ ಟವರ್.
ಭಗವಂತ, ನಿಮ್ಮ ಮನೆ
ಅಲ್ಲ, ಎಷ್ಟು ಕೋಟಿ ಕಟ್ಟಿರ್ಬೋದು ಇದಕ್ಕೆ?
ಓ, ಅದೆಲ್ಲ.
ದೊಡ್ಡದಕ್ಕ.
ನಮ್ದು ನಾರ್ಮಲ್ 4 ಬೆಡ್ರೂಮ್.
ಅಬ್ಬಬ್ಬ.
ಇದು
ಏನು ತುಸ ಐತಾ ಇದು? ಅಯ್ಯೋ
ಅಷ್ಟೇನೆ.
ಅಲ್ಲಿ
ರಾಮ.
ಹೀಗೆ ನಮ್ಮ ಊರಿನ
ಹೆಲಿಪ್ಯಾಡ್ ಇದೆ ಮೇಲೆ.
ಹಾಂ.
ಮನೆ ಹಾಗೆ ಬಿಲ್ಡಿಂಗಿನಲ್ಲಿ.
ಹೆಲಿಪ್ಯಾಡ್ ಇದೆ ಮೇಲೆ, ಹೆಲಿಕಾಪ್ಟರ್ ಲ್ಯಾಂಡ್ ಆಗ್ತದೆ.
ಇಲ್ಲಿ ಬಿಲ್ಡಿಂಗ್ ಇಲ್ಲ, ಪ್ರೈವೇಟ್.
ಹೆಲಿಕಾಪ್ಟರ್ ಲ್ಯಾಂಡ್ ಆಗುತ್ತಾ?
ಹಾಂ.
ಅಲ್ಲ, ಯಾರ್ಯಾರು ಇರ್ತಾರ ಆ ಮನೇಲಿ?
ಇದು ಗಾರ್ಡನ್ ಎಲ್ಲ ಉಂಟು. ಹಾ.
ಅದು ಫ್ಯಾಮ್ಲಿ ಯಾವಾಗ ಬರ್ತಾನೆ ಹೋಗ್ತಾನೆ.
ಅಲ್ಲ, ಅದು ಅಷ್ಟು ದೊಡ್ಡದು ಇರುತ್ತಲ್ಲ, ಇವಾಗ ಯಾರು ಇರ್ತಾರೆ?
ಮತ್ತು ಎಲ್ಲ ವರ್ಕರ್ ಅವ್ರದ್ದು ಎಂಜಾಯ್.
ಇಲ್ಲಿ ಕೂಡ ರೇಟ್ ಇರ್ಬೋದಲ್ಲ ಅಕ್ಕ?
ಎಲ್ಲ ವರ್ಕರ್ದು ಎಂಜಾಯ್.
ಹ್ಞೂ ಹ್ಞೂ ಅಲ್ಲ, ಇಷ್ಟು ದೊಡ್ಡದೈತಲ್ಲ ಮನೆ,
ಹಾಂ.
ಹಾ.
ಅಲ್ಲ ಯಾರು ಇರ್ತಾರೆ? ಏನು ಕ್ಲೀನಿಂಗ್ ಹೆಂಗೆ?
ಅಲ್ಲ ರೀ, ಅಷ್ಟ ರೂಮ್ ಯೂಸನು ಆಗಂಗಿಲ್ಲ.
ಹಾಂ, ಅದೇ ಯೂಸ್ ಆಗಲ್ಲಮ್ಮ.
ಹಾ.
ಅಬ್ಬಾ, ಏನು ತುಸ ಐತಮ್ಮ ಇದು.
ಅಷ್ಟ್.
ಹಾಂ, ಏನಬ್ಬಾ. ಅಲ್ಲ, ಅದನ್ನು ಅದಕ್ಕೇನು ಕಸ ಗುಡಿಸಿ ಅದನ್ನ ತೊಳಿಬೇಕಂದ್ರೆ ಕಷ್ಟ.
ಮತ್ತೆ ಜನ ಇದಿರಬಹುದು.
ಅವ್ರ ಅದಾರಲ್, ಅಷ್ಟ ಅದಾರಲ್ರಿ ಅವ್ರಿಗೆ, ಅವ್ರಿಗೇನ್ ಕಮ್ಮಿ ಐತಿ?
ಹ್ಞೂ.
ಒಂದು ಬಾಂಬೆಯಲ್ಲಿ ಮುಂಬೈ ಹತ್ರ ಸಹ ಪಾರ್ಕಿಂಗ್ ಸಿಕ್ಕೋದಿಲ್ಲ.
In 500 meters, turn right at Sukh Sagar Junction onto Sardar Vallabhbhai Patel Road.